ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಲೋ, ಸೊ ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಎಸ್.ಕೆ. ರಾಘವೇಂದ್ರ ಅಂತ, ಪ್ರಧಾನ ಕಾರ್ಯದರ್ಶಿ, ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ ಅಂತೇಳಿ. Thank you. So ಇವರು ಸಿದ್ದರಾಜು ಎಸ್ ಅಂತೇಳಿ ಅಧ್ಯಕ್ಷರು, ನಮ್ಮ ಸಂಘದ ಅಧ್ಯಕ್ಷರಾಗಿದ್ದಾರೆ. ಇವರು ಮಂಜುನಾಥ್ ಅಂತೇಳಿ ನಮ್ಮ ಸಂಘದ ನಿರ್ದೇಶಕರಾಗಿದ್ದಾರೆ. ಮಂಜುನಾಥ್ ಶೆಟ್ಟಿ. ಅಲ್ಲಿ ಲೆಟರ್ಡಲ್ಲಿ ಎಲ್ಲ ನೇಮ್ಸ್ ವಿತ್ ಡೆಸಿಗ್ನೇಷನ್ ಇದೆ. ಇವರು ಶಿವಮಲ್ಲು ಅಂತೇಳಿ ಉಪಾಧ್ಯಕ್ಷರು, ಅವರು ಬೋಪಯ್ಯ ಅಂತೇಳಿ ನಿರ್ದೇಶಕರು. ನಾನು ಎಸ್.ಕೆ. ರಾಘವೇಂದ್ರ, ಪ್ರಧಾನ ಕಾರ್ಯದರ್ಶಿ. ಸೊ ನಾವು ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ ಅಂತೇಳಿ KHB colony Hootagalli ಮೈಸೂರಿನಲ್ಲಿ ಕಳೆದ 16 ವರ್ಷಗಳಿಂದ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ ಉತ್ಸವವನ್ನು ಹಮ್ಮಿಕೊಂಡು ಬರ್ತಾಯಿದ್ದೀವಿ. ಈ ಸಲ 17ನೇ ವರ್ಷದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಆ ವಿಚಾರವಾಗಿ ತಮ್ಮ ಸಹಕಾರ ಮತ್ತು ಬೆಂಬಲಕ್ಕೋಸ್ಕರ ಇಲ್ಲಿ ಬಂದು ಫಸ್ಟ್ ಟೈಮು ಪತ್ರಿಕಾ ಪ್ರಕಟಣೆ ಮಾಡ್ಕೊತಾ ಇದ್ದೀವಿ. ಸೊ ಇದು ಒಟ್ಟು 2 ದಿವಸದ ಕಾರ್ಯಕ್ರಮ ಇರ್ತದೆ. ಈ ಬರೋ ಗುರುವಾರ ಮತ್ತು ಶುಕ್ರವಾರ, ಪ್ರತಿ ಕೊನೆ ಆಷಾಢ ಶುಕ್ರವಾರದಲ್ಲಿ ಈ ಕಾರ್ಯಕ್ರಮ ಮಾಡ್ತೀವಿ. ಸುಮಾರು 15,000 ರಿಂದ 20,000 ಜನಕ್ಕೆ ಪ್ರಸಾದ ವಿನಿಯೋಗ ಇರ್ತದೆ. ಸೊ ಅತಿಥಿ ವೀರಗಳು ಯಾರ್ಯಾರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಅನ್ನೋದನ್ನು ಲೆಟರ್ಡಲ್ಲಿ ಮೆನ್ಷನ್ ಮಾಡಿದ್ದೀವಿ. ಪ್ರತಿ ವರ್ಷ ಅವರೆಲ್ಲರೂ ಬಂದು ನಮ್ಗೆ ಸಹಕಾರ ನೀಡ್ತಾ ಇದ್ದಾರೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಅಧ್ಯಕ್ಷರು ಕೊಡ್ತೀನಿ, ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ದರಾಜು ಅಂತೇಳಿ ಸಂಘದ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನಾವು ಕಳೆದ ಬಾರಿಯಂತೆ ನಾವು ಪ್ರತಿ ವರ್ಷ ಈಗ 16 ವರ್ಷ ತಾಯಿ ಚಾಮುಂಡೇಶ್ವರಿಯ ವರ್ಧಂತಿ ಪ್ರಯುಕ್ತ ಆಷಾಢ ಮಾಸದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಮೊದಲೆಲ್ಲ ಏನು ಮಾಡ್ತಿದ್ವಿ ಅಂತ ಹೇಳಿದ್ರೆ, ನಾವು ಒಂದು ರಸ್ತೆ ಮಧ್ಯದಲ್ಲಿ ತಾಯಿಯನ್ನು ಕೂರಿಸಿ ಪೂಜಾ ಪುನಸ್ಕಾರ ಮಾಡಿ ಮೆರವಣಿಗೆ ಮಾಡಿ ಪ್ರಸಾದ ವಿನಿಯೋಗ ಎಲ್ಲ ಮಾಡ್ತಿದ್ವಿ. ಕಳೆದ ಬಾರಿ ಏನು ಮಾಡಿದ್ವಿ, ಒಂದು ನಿರ್ಣಯನ ಕೈಗೊಂಡು ನಮ್ಮ ಸಂಘದ ವತಿಯಿಂದ ಒಂದು ತಾಯಿ ದೇವಸ್ಥಾನವನ್ನು ಮಾಡಬೇಕು ಅಂತೇಳಿ ನಮ್ಮ ಬಡಾವಣೆ ಹೌಸಿಂಗ್ ಬೋರ್ಡು KH ಬಡಾವಣೆಯ ಪಕ್ಕದಲ್ಲಿ ನಮ್ಮ ಹೈಟೆನ್ಷನ್ ಲೈನ್ ಪಕ್ಕದಲ್ಲಿ ಪಾರ್ಕ್ ಅಂತ ಜಾಗದಲ್ಲಿ ಒಂದು ಈ ಸರಿ ಗುಡಿ ಮಾಡಬೇಕು ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಾರ್ಯಕ್ರಮ ಶುರು ಮಾಡಿದ್ದೀವಿ. ದೇವಸ್ಥಾನ ಆಲ್ರೆಡಿ 0.75% ಕಾಮಗಾರಿ ಮುಗಿದಿದೆ, ಇನ್ನೊಂದು 0.25% ಕಾಮಗಾರಿ ಆಗಬೇಕಾಗಿದೆ. ಅದನ್ನು ನೆಕ್ಸ್ಟು ನಾವು ದೀಪಾವಳಿ ಮುಗಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಾವು 1 ಮತ್ತು 2 ಲಾಸ್ಟು ಕಡೆ ಶುಕ್ರವಾರ ತಾಯಿ ಅಮ್ಮನ ವರ್ಧಂತಿ ಈಗ ತಾನೇ ಮೊನ್ನೆ ಶನಿವಾರ ಆಚರಣೆ ಮಾಡಿದ್ದೀವಿ. ಈಗ ಬರುವ ನಾವು ಗುರುವಾರ ಮತ್ತು ಶುಕ್ರವಾರ ತಾಯಿಯ ಉತ್ಸವ ಮೂರ್ತಿ ಮೆರವಣಿಗೆ ಮತ್ತು ಶುಕ್ರವಾರ ಅನ್ನದಾನ ಮತ್ತು ಮಹಾಮಂಗಳಾರತಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಸಚಿವರು, ಮಾಜಿ ಸಚಿವರು, ಹಾಲಿ ಶಾಸಕರಾದಂಥ ಜಿ.ಟಿ. ದೇವೇಗೌಡರು ಬರ್ತಾಯಿದ್ದಾರೆ, ಜಿ.ಡಿ. ಹರೀಶ್ ಗೌಡರು ಬರ್ತಾಯಿದ್ದಾರೆ. ನಮ್ಮ ಈಗ ತಾನೇ ನಮ್ಮ ರಾಜ್ಯಪಾಲರಾಗಿರ್ತಕ್ಕಂಥ ವಿಜಯಶಂಕರ್ ಅವರು ಬರಬೇಕಿತ್ತು, ಆದರೆ ಈಗ ಆಲ್ರೆಡಿ ಅವರು ರಾಜ್ಯಪಾಲರಾಗಿ ಆಯ್ಕೆಯಾಗಿದ್ದರಿಂದ ಅದು ಕಾರ್ಯಕ್ರಮ ನೋಡಬೇಕಾಗಿದೆ. ಇನ್ನೂ ಹಲವಾರು ಮುಖ್ಯ ಗಣ್ಯರೆಲ್ಲ ಬರ್ತಾರೆ. ಈ ಸಮಯ ಮಾಜಿ ನಮ್ಮ ಸಂಸದರಾದಂಥ ಪ್ರತಾಪ್ ಕೂಡ ಬರ್ತಾರೆ. ಈ ನಮ್ಮ ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಕೇವಲ ಬರೀ ಒಂದು ಬಡಾವಣೆ ಮತ್ತು ಸುತ್ತಮುತ್ತ ಊರಿಗೆ ಮಾತ್ರ ಸೀಮಿತ ಆಗಿದ್ದು, ಈಗ ನಾವೊಂದು ತಾಯಿಯ ಒಂದು ಗುಡಿ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಇದು ಎಲ್ಲ ಕಡೆ ಸ್ವಲ್ಪ ಪಬ್ಲಿಸಿಟಿ ಆಗಬೇಕು. ಈ ಪಬ್ಲಿಸಿಟಿ ಆಗ್ಬೇಕಾದ್ರೆ ಮುಖ್ಯ ಕಾರಣಕರ್ತರು ನೀವು ಆಗಬೇಕು. ನಮಗೆ ನಿಮ್ಮನ್ನು ಒಂದು ಸಹಕಾರ ಬೇಕು ಅಂತೇಳಿ ಒಂದು ಪತ್ರಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ನಿಮ್ಮ ಸಹಕಾರ ನಮಗೆ ಸಿಗಲಿ. ಇನ್ನೂ ನಾವು ಹೆಚ್ಚಿನ ತಾಯಿಯ ಸೇವೆಯನ್ನು ಮಾಡೋಕ್ಕೆ ನಮಗೂ ಒಂದು ರೀತಿ ಅನುಕೂಲ ಆಗುತ್ತೆ ಅನ್ನೋ ಒಂದು ಭಾವನೆಯಿಂದ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಯವಿಟ್ಟು ನಿಮ್ಮ ಸಹಕಾರ ಸಿಗಬೇಕು ಅಂತ ನಾವು ಕೇಳ್ಕೊತೀವಿ.
ಏನಾಯಿತು ಕೇಳ್ಬೋದು ಅಂತ ಹೇಳಿ.
ಸರ್, ಈ ವಾರ ಏನು ಪ್ರಸಾದ ಇದು ಮಾಡ್ತೀರಾ ಸರ್? ಕಳೆದ ವಾರ ಇದು ಮಾಡಿದ್ರಿ.
ಇಲ್ಲಿ ಲಾಡು ಗೀಡು ಏನು ಕೊಟ್ಟಿಲ್ಲ,
ಸರ್, ನಾವೇನು ಮಾಡ್ತೀವಿ ಅಂದರೆ ಸರ್, ನಮ್ಮ ದೇವಿಯಲ್ಲಿ ಈಗ ಆಲ್ರೆಡಿ ನಾವು ಕಡೆ ಲಾಸ್ಟ್ ಟೈಮಿಂದ ಏನು ಮಾಡಿದ್ದೀವಿ, ಅಲ್ಲಿ ದೇವಿನ ಕರುಣಿಸಿ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಇನ್ನೂ ಪ್ರಾಣ ಪ್ರತಿಷ್ಠಾಪನೆ ಮಾಡಿಲ್ಲ. ಜಸ್ಟ್ ಉತ್ಸವ ಮೂರ್ತಿನ ಪೂಜಿಸ್ಕೊಂಡು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಭಕ್ತಾದಿಗಳನ್ನು ಅವರಾಗವರೇ ಬಂದು ಒಂದು ದಿನ ಪುಳಿಯೋಗರೆ ಇರ್ಬೋದು, ಒಂದು ದಿನ ವೆಜಿಟೇಬಲ್ ಬಾತ್ ಇರ್ಬೋದು, ಕಡಲೆ ಉಸ್ಲಿ ಇರ್ಬೋದು, ಈ ರೀತಿ ಪ್ರತಿಯೊಬ್ಬರು ಒಂದೊಂದು ದಿನ ಒಂದೊಂದು ದಿನ ಕಾರ್ಯಕ್ರಮವನ್ನು ಅವರವರೇ ಮಾಡ್ಕೊಬರ್ತಾಯಿದ್ದಾರೆ. ಅವ್ರು ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಸಂಘದ ವತಿಯಿಂದ ನಾವು ಹಣವನ್ನು ವಿನಿಯೋಗ ಮಾಡಿಕೊಂಡು ಪ್ರತಿ ಮಂಗಳವಾರ ಶುಕ್ರವಾರ ಈ ವರ್ಷ ಪೂರ್ತಿ ಮಾಡ್ಕೊಂಡ್ಬಂದಿದ್ದೀವಿ. ಈಗ ಲಾಸ್ಟಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು 15,000 ರಿಂದ 20,000 ಜನಕ್ಕೆ ಒಂದು ವಾಂಗಿ ಬಾತು ಮತ್ತು ಕೇಸರಿ ಬಾತು ಈ ಒಂದು ನಾವು ಪ್ರಸಾದವನ್ನು ವಿನಿಯೋಗ ಮಾಡೋಕ್ಕೆ ಈ ಸಾರಿ ಫಸ್ಟಿಂದ ವರ್ಷ ಪೂರ್ತಿ ಲಾಸ್ಟ್ ಕಡೆಯಿಂದ ಮಾಡ್ತಾಯಿದ್ದೀವಿ.
ಅದೇ
ಬಟ್ ಈಗ ನಾವು ದೇವಸ್ಥಾನ ಮಾಡಿರೋದ್ರಿಂದ ಪ್ರತಿ ಮಂಗಳವಾರ ಶುಕ್ರವಾರ ಪ್ರಸಾದ ವಿನಿಯೋಗ ಮಾಡ್ತಾನೇ ಇದ್ದೀವಿ
ಇದರಲ್ಲಿ ಕಾಂಗ್ರೆಸ್ ನಾಯಕರು ಯಾರೂ ಇಲ್ವಲ್ಲ, ಅವ್ರನ್ನ ಯಾರನ್ನ ಆಹ್ವಾನ ಮಾಡಿಲ್ವ?
ಸರ್. ಹಾಗೇನು ರಾಜಕೀಯ ಇಲ್ಲ ಸರ್ ಇದರಲ್ಲಿ.
ಬರೀ ಬಿಜೆಪಿ ಅವರು, ಜೆಡಿಎಸ್.
ಅಲ್ಲ, ಕಾಂಗ್ರೆಸ್ನವರು ಇಲ್ಲಿ ಲೋಕಲ್
ಅಲ್ಲಿ ನಮ್ಮ ಲೋಕಲಲ್ಲಿ ಯಾರು ನಮ್ಗೆ ಆ ಥರ
ಈ ಸಲ ಹರೀಶ್ ಗೌಡ್ರು ಕರೀಬೇಕು ಅಂತ.
ಲೋಕಲಲ್ಲಿ ಯಾರು ಸಿಕ್ಕಿಲ್ಲ ನಮಗೆ, ಹಾಗಾಗಿ ಅವ್ರು ಯಾರೂ ಇಲ್ಲ ಅಷ್ಟೇ. ಇದರಲ್ಲಿ ಯಾವುದೋ <laughs> ಉದ್ದೇಶ, ರಾಜಕೀಯ ಉದ್ದೇಶ ಯಾವುದೂ ಇಲ್ಲ ಇಲ್ಲಿ.
ಇದು ರಾಜಕೀಯದ ಏನು ಇಲ್ಲ ಸರ್. ಹರೀಶ್ ಗೌಡ್ರಿಗೆ ಪರ್ಸ್ನಲಾಗಿ ಹೋಗಿ ಮೊನ್ನೆ ಹೋಗಿದ್ವಿ, ಇರಲಿಲ್ಲ ಅವರು, ಮತ್ತೆ ಹೋಗಿ ಪರ್ಸ್ನಲಾಗಿ ಇನ್ವೈಟ್ ಮಾಡ್ತೇವೆ. ಇದು ರಾಜಕೀಯದ ಏತರವಾಗಿ ಮಾಡ್ತಾ ಇರುವಂಥ ಕಾರ್ಯಕ್ರಮ.
ಬರೀ ಜೆಡಿಎಸ್ ಅವರು, ಬಿಜೆಪಿ ಅವರು, ಅದಕ್ಕೆ ಕೇಳಿದೆ ಕಾಂಗ್ರೆಸ್ ಅವರು ಯಾರು ಇಲ್ಲ.
ಅಲ್ಲಿ ಕಾಂಗ್ರೆಸ್ನವ್ರು ಒಡನಾಟ ಜಾಸ್ತಿ ಇಲ್ಲ ಸರ್ ಅಲ್ಲಿ ಅಷ್ಟೇ. ಅದು ಬಿಟ್ಟರೆ ಇನ್ಯಾವುದರಲ್ಲಿ ರಾಜಕೀಯ, ದೇವಸ್ಥಾನದ ರಾಜಕೀಯ ಯಾವುದೂ ಇಲ್ಲ ಸರ್.
ಪಟ್ಟಣ ಪಂಚಾಯತಿ ಅಲ್ಲಿ
ನಗರಸಭೆ ಸರ್, ನಗರಸಭೆ ಆಗಿದೆ
ಹೌದು.
ನಗರಸಭೆಗೆ ನೀವು ಕಳೆದ ಬಾರಿ ಅಂದ್ರೆ ಹೋದ ಬಾರಿ ಎಲ್ಲ ಸ್ವಲ್ಪ ಶುಚಿತ್ವದ ಕೊರತೆ ಇತ್ತು, ಅದು ಸ್ವಲ್ಪ
ಈಗೆಲ್ಲ ಮಾಡ್ಕೊಂಡ್ವಿ. ಈಗ ಆಲ್ರೆಡಿ ಕ್ಲೀನಿಂಗ್ ಕೆಲಸ ನಡೀತಾ ಇದೆ.
ಹೌದು ಸರ್. ಈಗ ನಮ್ಮ ಮೊದಲು ಪಂಚಾಯತಿ ಇದರಿಂದ ಏನಾಯ್ತು ಅಂತ ಹೇಳಿದ್ರೆ ಅಷ್ಟು ನಮಗೆ ಇದ್ರದ್ದು ನೌಕರರ ಕೊರತೆ ಇತ್ತು. ಅವಾಗ ಏನಾಗ್ತದೆ, ಸ್ವಚ್ಛತೆ ಭಾರಿ ತೊಂದರೆ ಆಗ್ತಿತ್ತು. ಈಗ ನಗರಸಭೆ ಆಗ್ತಾಯಿಂದ ಏನಾಗಿದೆ ಅಂತ ಹೇಳಿದ್ರೆ ಪ್ರತಿನಿತ್ಯ ಆಟೋಗಳು ಬರ್ತವೆ, ಮನೆ ಮನೆಗೆ ಕಸ ತೆಗಿತಾರೆ, ಪ್ರತಿ ಬೀದಿಗಳ ಅಂಗಡಿ ಮುಂದೆ ಎಲ್ಲ ಕಸ ಅವರೇ ಬಂದು
ನಿಮ್ಮ ಕಾರ್ಯಕ್ರಮ ಆದಾಗ ಕ್ರೌಡ್ ಜಾಸ್ತಿ ಇರ್ತದೆ, ಬೀದಿಯಿಂದ ಬಿಸಾಡ್ಬಿಡ್ತಾರೆ.
ಕ್ಲೀನಿಂಗು. ಹೌದೌದು, ಅದನ್ನು ನಾವೇ ಮಾಡ್ತೀವಿ ಸರ್. ಅದನ್ನು ನಾವು ನಮ್ಮ ಟೀಮಲ್ಲಿ ನಾವೇ ಮಾಡ್ತೀವಿ ಸರ್.
ಅದು ನಮ್ಮ ಟೀಮ್ ಜನ ಇದ್ದಾರೆ, ಅವ್ರ ಮೇಲೆ ಡಿಪೆಂಡ್ ಆಗಲ್ಲ.
ಅದನ್ನು
ಸೇಮ್ ಡೇನಲ್ಲೇ ನಾವೆಲ್ಲ ಕ್ಲಿಯರ್ ಮಾಡಿಕೊಟ್ಬಿಡ್ತೀವಿ.
ನಾವೇ ನಮ್ಮಲ್ಲೇ ಇದೆಲ್ಲ, ನಾವಲ್ಲೇ ಅವ್ರನ್ನ ನಾವು ಕಾಯಕ್ಕೆ ಹೋಗಲ್ಲ. ನಮ್ಮ ಟೀಮಲ್ಲೇ ನಾವಿರೋರೆಲ್ಲ ನಾವೇ ಕ್ಲೀನ್ ಮಾಡಿ ಒಂದು ಕಡೆ ಹಾಕ್ತೀವಿ. ಲಾಸ್ಟಲ್ಲಿ ನಗರಸಭೆಯವ್ರಿಗೆ ಹೇಳ್ತೀವಿ, ಅವ್ರು ಬಂದು ತೊಗೊಂಡು ಹೋಗ್ತಾರೆ ಅದನ್ನು.
ಅದು ಬೇಕಾದಂಥ ಬಂದೋಬಸ್ತ್ ವ್ಯವಸ್ಥೆ ಕೂಡ ನಾವು ತೊಗೊಂಡಿದ್ದೀವಿ ಸರ್ ಕಾನೂನು ಪ್ರಕಾರವಾಗಿ.
ವಿಜಯನಗರ ಪೊಲೀಸ್ ಸ್ಟೇಷನ್ ಇದೆ, ಅವರಿಂದ ಸಹಕಾರ ಸಿಕ್ಕಿದೆ, ಕಮಿಷನರಿಂದ ಪರ್ಮಿಷನ್ ತೊಗೊಂಡಿದ್ದೀವಿ, ಎಲೆಕ್ಟ್ರಿಸಿಟಿದೆಲ್ಲ ಪರ್ಮಿಷನ್ ತೊಗೊಂಡಿದ್ದೀವಿ, ಪ್ರತಿಯೊಂದು ತೊಗೊಂಡಿದ್ದೀವಿ ಸರ್. ದಯವಿಟ್ಟು ನಿಮ್ಮ ಸಹಕಾರ ಇರಲಿ ಅಷ್ಟೇ. ಇನ್ನೂ ಸ್ವಲ್ಪ ಹೆಚ್ಚು ಹೆಚ್ಚು ಪಬ್ಲಿಸಿಟಿ ಆಗಲಿ.
1, 2ಕ್ಕೆ ದಯಮಾಡಿ ನಮ್ಗೆ ಒಂಚೂರು ಕವರೇಜ್ ಮಾಡ್ಕೊಡಿ ಸರ್. ಹೇಳಿದ್ದೀನಿ, ನಮ್ಗೆ ಗೊತ್ತಿರೋರ್ಗೂ ಹೇಳಿದ್ದೀನಿ. 1ನೇ ತಾರೀಕು ಪ್ರೊಸೆಷನ್ ಇರುತ್ತೆ, 2ನೇ ತಾರೀಕು ಪ್ರಸಾದ ಇರುತ್ತೆ. ಸ್ವಲ್ಪ ದಯಮಾಡಿ ಸಾಕು.
ಆ 1ನೇ ತಾರೀಕಲ್ಲಿ ಸ್ವಲ್ಪ ಇದು ಕಲಾತಂಡಗಳು ಇರ್ತವೆ, ಡೊಳ್ಳು ಕುಣಿತ ಇದೆ, ವೀರಗಾಸೆ ಇದೆ, ನಗಾರಿ ಇದೆ, ಈ ಗೊಂಬೆಗಳ ಇದು ಇದೆ. ಬಾರಿ ಕಾರ್ಯಕ್ರಮ 1ನೇ ತಾರೀಕು ಭಾರಿ ಚೆನ್ನಾಗಿರ್ತದೆ ಸರ್. ಓಕೆ, ಹ್ಞೂ, ಸಾಯಂಕಾಲ.
ಸಂಜೆ 6ರಿಂದ 9.